ವೆಂಕಟೇಶ್ ಕುಮಾರ್ ಅವರು ಸುಪ್ರಸಿದ್ಧ ಹಿಂದೂಸ್ತಾನಿ ಗಾಯಕರು ಈ ಸಮಾರಂಭದ ಈ ಕಾರ್ಯಕ್ರಮದ ರಥೋತ್ಸವಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅವರು ಸಮಾರಂಭದ ಕುರಿತು ಮಾತನಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಇಲ್ಲೇ ಕಾಣ್ತಲ್ಲ ಇದ್ರಾಗ ನೋಡ್ಬೋದು. ಅಲ್ಲಿ ಕಾಣಲಿಲ್ಲ, ಕಾಣಿಸುತ್ತಲ್ಲ ಇಲ್ಲಿ ಸ್ವಲ್ಪ ಏನಪ್ಪ ತೆಗ್ನಿಗೆ.
ಪರಮ ಪೂಜ್ಯ ಈ ಕೊಪ್ಪಳ ಗವಿಮಠದ ಅಧಿದೈವ ಗವಿಸಿದ್ದೇಶ್ವರ ಮಹಾ ದಿವ್ಯ ಸ್ವಾಮೀಜಿಗಳ ಪಾದ ಸನ್ನಿಧಾನದಲ್ಲಿ ಹಾಗೂ ಅಭಿನವ ಗವಿಸಿದ್ದೇಶ್ವರ ಮಹಾದಿವ್ಯ ಪಾದಾರವಿಂದಗಳಲ್ಲಿ, ಸಿದ್ಧಗಂಗಾ ಮಠದ ಶಿವಕುಮಾರ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ, ಇನ್ನು ಉಳಿದ ಎಲ್ಲ ಹರಗುರು ಚರಮೂರ್ತಿಗಳ ದಿವ್ಯ ಪಾದಾರವಿಂದಗಳಲ್ಲಿ ಅವರು ನಮ್ಮ ನಾಗತಿಹಳ್ಳಿ ಚಂದ್ರಶೇಖರ್ ಅವರಿಗೂ ವಂದಿಸಿ, ಇಲ್ಲಿ ಈ ಸ್ಥಾನದೊಳಗೆ ವಿರಾಜಮಾನಂಥ ಸರ್ವರಿಗೂ ನನ್ನ ಪ್ರಣಾಮಗಳನ್ನು ಅರ್ಪಿಸಿ, ತಮ್ಮೆಲ್ಲರಿಗೂ ವಂದಿಸಿ ನಾನು ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಮಾತನಾಡಕ್ಕೆ ಬರೋದಿಲ್ಲ, ಆದರೂ ಗುರುಗಳ ಅಪ್ಪಣೆ ಆಗಿದೆ. ಏನಾದರೂ ತಪ್ಪಾದರೆ ಕ್ಷಮ ಮಾಡಿರಿ. ಮಾತಾಡೋಕೆ ಬರೋದಿಲ್ಲ, ಯಾಕಂದ್ರೆ ಅದೊಂದು ಮಾತಾಡೋದಕ್ಕೆ ಅಭ್ಯಾಸ ಇರಬೇಕು. ಅದು ಅಭ್ಯಾಸ ಇಲ್ಲ ನನಗೆ. ಹಾಡ್ತೀನಿ ಏನಾದ್ರು ಸ್ವಲ್ಪ, ಅದು ಗುರುಗಳು ಕಲಿಸಿದ್ದು, ಅವರು ದೊಡ್ಡವರು ಆಶೀರ್ವಾದ ಮಾಡಿ ಕಲಿಸಿರು ಅಂತೇಳಿ ಹಾಗೆ ನಡೆದದ ಏನ್ರಿ. ಹಿಂಗಾಗಿ ಇವು ಫೋನಿಗೆ ಇನ್ನೊಂದು ಏನು ಮಾಡ್ಬೇಕಂದ್ರೆ, ಮೊಬೈಲ್ಗೆ ಎಲ್ಲರಿಗಿಂತ ಭಾಷಣ ಮಾಡೋ ಮುಂದೆ ಹೋಗ್ಬಾರ್ದು ಅನ್ನಂಗೆ ಏನಾದ್ರು ಒಂದು ಚಿಹ್ನೆ ಮಾಡಬೇಕು ಸರ್ಕಾರದವರು. ಅವು ಯಾವಾಗ ನಾವೆಲ್ಲಿರ್ತೀವಿ ಅನ್ನೋದು ಯಾವಾಗಲೂ ಯಾವಾಗಲೂ ಬಂದ್ಬಿಡ್ತಾವೆ, ಏನು ಗೊತ್ತಿಲ್ಲ ಏನಿಲ್ಲ. ಹಂಗೆ ಒಂದು ಏನಾದ್ರು ಮುಂದೆ ಮಾಡ್ಬೋದು ಅಂತ ಅನಿಸ್ತದೆ ನನಗೆ. ತೊಂದರೆ ಕೊಡ್ತಾವೆ, ಡಿಸ್ಟರ್ಬ್ ಆಗುತ್ತೆ ಅದು. ನಾವು ಆಫ್ ಮಾಡ್ಕೊಂಡ್ ಬಂದಿರ್ತೀವಿ, ಆದರೂ ಇದು ಮಾಡ್ತಾವೆ. ಆಗಲಿ ನೋಡೋಣ, ನಾವು ಒಂದು ಕಾಲ ಬರಲಿ. ಇಂಥ ಒಂದು ಮಹಾಪುಣ್ಯ ಸ್ಥಳ ಇದು. ನಾನು ಸಣ್ಣ ಹುಡುಗ ನೋಡ್ಕೊಂತ ಬಂದೀನಿ ಮಠ, ಗವಿಸಿದ್ದೇಶ್ವರ ಮಠ ಸಣ್ಣ ಹುಡುಗ ನಾನು ನೋಡ್ಕೊಂತ ಬಂದೀನಿ. ಆಗಿನ ಮಠನೇ ಬೇರೆ, ಈಗಿನ ವಾತಾವರಣ ಬೇರೆ. ಇಷ್ಟು ಸಣ್ಣ ಚಪ್ಪಾಳೆ ಬಡಿದ್ರೆ ಉಪಯೋಗ ಇಲ್ಲ, ಎಲ್ಲರೂ ಜೋರಾಗಿ ಹೊಡಿಬೇಕು.
ಅಪ್ಲೋಡ್ ಮಾಡ್ತೆ.
ಯಾಕಂದ್ರೆ ರೈತರು ಎರಡೆತ್ತು ಮಾಡಿರ್ತಾರೆ ಮನೆಯೊಳಗೆ. ರೈತರಿಗೆ ಎರಡು ಎತ್ತಿರ್ತವು. ಆ ಎತ್ತಗ ಒಂದು ರಾಮ ಒಂದು ಲಕ್ಷ್ಮಣ ಅಂತ ಹೆಸರಿಟ್ಟಿರ್ತಾನೆ ರೈತ. ಅವ ರೈತ ಏ ರಾಮ ಅಂದ ಕೂಡಲೇ ಅದು ಮುಂದೆ ಹಾ ಹಿಂಗಂತದ, ಹಿಂಗ್ ಹಿಂಗ್ ಜಾಸ್ತಿ ಹೋಗ್ತಿರ್ತದ. ಹಂಗ ಹುರುಪು ಮಾತನಾಡ್ಲಿಕ್ಕೆ ಮತ್ತು ಒಳ್ಳೆ ಕೆಲಸ ಮಾಡಿದವರಿಗೆ, ಒಳ್ಳೆ ಕೆಲಸವನ್ನು ಮಾಡಿದವರಿಗೆ ಬಸವಣ್ಣ ಏನ್ ಹೇಳ್ತಾನ, ನಿನಗೆ ಏನು ಕೊಡಲಿಕ್ಕಾಗದಿದ್ದರೂ ಒಂದು ಒಳ್ಳೆಯ ನುಡಿಯನ್ನು ನುಡಿಲಿಕ್ಕಾಗದೇನೋ ಅಂತಾರೆ. ನಾವು ಅಪ್ಪುಗಳು ಏನು ಕೊಡಕ್ಕಾಗೋದಿಲ್ಲ ನಮ್ಗೆ. ಈ ಕಾರ್ಯ ಮಾಡಿದಲ್ಲಿ ನಾವೇನು ಕೊಟ್ಟೆವು, ನಮ್ಮ ಕೈಲಿ ಏನಾಗ್ತದ, ಕೊಡಬೇಕು. ಆದ್ರೆ ಒಂದು ಒಳ್ಳೆ ಮಾತು ಏನು ಕೊಡ್ಲಿಕ್ಕೆ ಆಗೋದಿಲ್ಲಪ್ಪ, ಅವ್ರ ಬಗ್ಗೆ ಒಂದೆರಡು ಒಳ್ಳೆ ಮಾತನಾಡುವಾಗ ನಾವು ಎಷ್ಟು ಎಚ್ಚರ ಇರಬೇಕಾಗ್ತದ. ಅದನ್ನಾಡ ನಮ್ಮ ಭಾಗ್ಯ ಅಲ್ಲ. ಹಾಗಾಗಿ ತಾವೆಲ್ಲರೂ ಪುಣ್ಯವಂತರು. ತಾವೆಲ್ಲರೂ ಇಲ್ಲೇನು ಬಂದಿರಲ್ಲ, ಸತ್ಯ ಹೇಳ್ತೀನಿ, ತಾವೆಲ್ಲರೂ ಪುಣ್ಯವಂತರು, ಭಾಗ್ಯವಂತರು. ಈ ಭಾಗ್ಯ ಎಷ್ಟು ಮಂದಿಗೆ ಅದ ಹೇಳ್ರಿ? ನಾನು ಸುಮ್ಮನೆ ಹೇಳೋದಲ್ಲ, ವರ್ಣನೆ ಮಾಡೋದಿಲ್ಲ. ಈ ಭಾಗ್ಯ ಎಷ್ಟು ಮಂದಿಗೆ ಅದ ಹೇಳ್ರಿ? ಎಲ್ಲಾರು ಹೋಗ್ಬೇಕಂದ್ರೆ ಎಷ್ಟು ಕಷ್ಟಗಳು ಬರ್ತಾವ ನಮಗೆ. ಎಲ್ಲಾರು ಹೋಗಿ ಒಂದು ತಾಸು ಹೋಗಿ ಬರೋಣ ಅಂದ್ರೆ ಎಷ್ಟೋ ಆ ನ್ಯೂನ್ಯತೆಗಳು ಬರ್ತವು, ಕಷ್ಟಗಳು ಬರ್ತವು, ಹೋಗೋಕ್ಕಾಗೋದಿಲ್ಲ. ಬ್ಯಾಡ ಬಿಡಪ್ಪ, ನಾಳೆ ಹೋಗೋಣ, ನಾಡ್ದು ಹೋಗೋಣ. ಆದರೂ ಇವತ್ತು ಇಷ್ಟು ಜನ ಸಂದಣಿ ಇಲ್ಲಿ ನಾವು ಸೇರಿರಂದ್ರೆ, ತಾವೆಲ್ಲರೂ ಇಲ್ಲಿ ಬಂದಿರಿ, ಈ ಜಾತ್ರೆಯೊಳಗೆ ಭಾಗವಹಿಸಿರಂದ್ರೆ ನೀವು ಪುಣ್ಯವಂತರು, ನೀವು ಭಾಗ್ಯವಂತರು. ಇದು ಮುಂದಿನ ಒಂದು ದಿನದೊಳಗೆ ಇತಿಹಾಸದೊಳಗೆ ಉಳಿತದೆ. ಇದು ಇತಿಹಾಸದೊಳಗೆ ಉಳಿತಕ್ಕಂಥ ದಿನಗಳು ಇವು. ಅವರು ಅಭಿನವ ನಮ್ಮ ಗವಿಸಿದ್ದೇಶ್ವರ ಶ್ರೀಗಳು ಇಲ್ಲಿ ಮಠಕ್ಕೆ ಬಂದ ಮೇಲೆ ಎಷ್ಟು ಬದಲಾವಣೆಗೊಂಡವು ನನಗನ್ನಿಸ್ತದೆ. ನನಗೇನು ಮಾತಾಡೋದು ಬರೋದಿಲ್ಲ, ಆದ್ರೆ ನನ್ನ ಅನಿಸಿಕೆ ಹೇಳ್ತೀನಿ.
ಹಲೋ ರೀ.
ಇಲ್ಲಿ ಏನಾಗ್ಯದಪ್ಪ ಅಂದ್ರೆ ಬಸವಣ್ಣ ಏನಂತಾನ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮಗ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ.
ಹಲೋ. ಹಲೋ. ಹಲೋ.
ಹಂಗೇ ನಡ್ಕೊಂತ ಬಂದಾರ ಅಪ್ಪುಗಳು, ಹಂಗ ನಡ್ಕೊಂತ ಬಂದಾರ.
ಬೆಳಗ್ಗೆ ಬರ್ತೀನಿ ಬೆಳಗ್ಗೆ.
ಆದ್ರೆ ಅದನ್ನ ಯಾರಿಗೂ ತೋರಿಸ್ಕೊಟ್ಟಿಲ್ಲ, ತೋರಿಸಿಕೊಡೋದೂ ಇಲ್ಲ ಅವ್ರಿಗೆ.
ಬೆಳಗ್ಗೆ ಬರ್ತೀನಿ ಬೆಳಗ್ಗೆ. ಹಲೋ.
ಮತ್ತು ತೋರಿಸ್ಕೊಟ್ಟು ಅದರಿಂದ ಬರ್ತಕ್ಕಂಥದ್ದು ಅವ್ರಿಗೇನು ಬೇಡ. ಅವರೇ ಸ್ವಾಮಿಗಳು. ವಿರಕ್ತರಂತಾರೆ ಯಾರಿಗಂತಾರ? ಇಂಥವ್ರಿಗೆ ವಿರಕ್ತರನ್ನೋದು. ವೆಂಕಟೇಶ್ ಕುಮಾರ್ನ ಇವತ್ತು ಈ ಜಾತ್ರೆದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕರೆದರು. ಏನ್ ನನ್ನಿಂದ ಏನದ ಅವರಿಗೆ? ನಾನೇನು ಕೊಟ್ಟೀನಿ?
ಸ್ವಲ್ಪ ವಿಚಾರ ಮಾಡಿ. ಹಾಗೆ ನನ್ನ ಹಾಗೆ ಎಷ್ಟೋ ಮಂದಿ ವಿಜ್ಞಾನಿಗಳನ್ನ, ಸಾಹಿತಿಗಳನ್ನ, ಸಮಾಜಕ್ಕೆ ಸೇವೆ ಮಾಡಿದವರನ್ನ ಅವರಿಗೆ ಗೊತ್ತಿರೋದಿಲ್ಲ ಅದು. ಅಂಥವ್ರನ್ನ ಎಲ್ಲೇ ಗೊತ್ತು ಹಿಡಿದು ಅವ್ರನ್ನ ಇಲ್ಲಿ ಆಮಂತ್ರಿಸಿ ಅವ್ರನ್ನ ಇಲ್ಲಿ ಸಮಾಜಮುಖಿಯಾಗಿ ತೋರಿಸ್ತಾರೆ. ಇದು ಅವರ ದೊಡ್ಡ ಗುಣ ಅಲ್ಲದ ಮತ್ತೇನು ಬೇರೆ ಏನದ ಹೇಳಿ. ನನ್ನಂತ ಒಬ್ಬ ಹಳ್ಳಿಯಾಗ ಹುಟ್ಟಿದವ ನಾನು, ಆಶ್ರಮ ಸೇರಿದೆ. ಗವಾಯಿಗಳ ಅಪ್ಪಗಳು ಹೇಳ್ಯಾರಾಗಲೇ, ಸೇರಿದಾಗ ನಮಗೆ ಗುರುಗಳು ಕಾಣಿಕೆ ಕೊಡೋ ಸತಿ ದುಡ್ಡಿದ್ದಿಲ್ಲ, ಭಾಳ ಬಡತನ. 5 ಎಕರೆ ಹೊಲ 600 ರೂಪಾಯಿಗೆ 3 ವರ್ಷ ಮುಂಗೋರಿ ಬರ್ಕೊಟ್ಟು ಬಂದು ಆಶ್ರಮ ಸೇರಿದವ ನಾನು. ನಮ್ಮಪ್ಪ ನಮ್ಮ ತಾಯಿಯವರು ಕರ್ಕೊಂಬಂದು ಆಶ್ರಮ ಸೇರಿಸಿದ್ರು. ನಮ್ಮ ಸೋದರ ಮಾವ ಬೆಳಗಲ್ ವೀರಣ್ಣ ಅವರು ಬಹಳ ದೊಡ್ಡ ರಂಗನಾಟಕ ಕಲಾವಿದರು, ಅವರು ಬಹಳ ದೊಡ್ಡ ಹೆಸರು ಅವ್ರದ್ದು. ಅವರು ಸಿಡಿಗಿರಿ ಮಳೆ ಚಂದ್ರಣ್ಣರು ಶಿಷ್ಯರು. ನಮ್ಮಪ್ಪನು ದೊಡ್ಡ ಆಟ ಕಲಿಸ್ತಿದ್ದ ಆಗಿನ ಕಾಲದೊಳಗೆ. ಆ ದೊಡ್ಡಾಟದ ಮಾಸ್ತರ್ ನಮ್ಮಪ್ಪ. ಆದ್ರೆ ಆ ದಂಧೆಯೊಳಗೆ ಏನು ಜೀವನ ಸಾಗಲಿಲ್ಲ, ಭಾಳ ಕಷ್ಟ ಆಯಿತು. ನಮ್ಮವ್ವ ಒಳ್ಳೆ ಮನೆತನದಿಂದ ಬಂದಾಕಿ, ನಮ್ಮವ್ವ ಒಳ್ಳೆ ಮನೆತನದಿಂದ ಬಂದಾಕಿ. ಅದು ನಮ್ಮ ತಂದೆಯವ್ರು ನೋಡಿ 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 ಅವ್ರು ಕಷ್ಟಪಡ್ತಕ್ಕಂಥ ಸಂದರ್ಭಗಳು ನೋಡಿ, ನಿನ್ನ ದಂಧೆ ನಿನಗೆ ಇರಲಿ, ಮಕ್ಕಳಿಗೆ ಕಲಿಸ್ಬೇಡ ಅಂದ್ಲು. ನಿನ್ನ ವೃತ್ತಿ ನಿನಗೇ ಇರ್ಲಪ್ಪ, ಮಕ್ಕಳಿಗೆ ಇದನ್ನು ಕಲ್ಸಕ್ಕೆ ಹೋಗಬೇಡ, ಸಾಕು, ಅಂದರೆ ನೋಡಿ ಸಾಕಾಗೈತಿ, ಏನಾರು ಒಂದು ಮುಂದಿನ ಜೀವನ ಅವನಿಗೆ ದಾರಿ ತೋರಿಸು. ಅವಾಗ ನಮ್ಮ ಮಾವಿಗೆ ಕರೆದರು. ನಮ್ಮ ಮಾವು ಬಂದ. ನಮ್ಮವ್ವ ಹೇಳಿದ್ಲು, ನೋಡಪ್ಪ ಇವನಿಗೊಬ್ಬನಿಗೆ ಯಾರ ಎಲ್ಲಾರು ಒಂದು ಚಲೋ ವಿದ್ಯಾವಂತನ ಮಾಡ್ತಕ್ಕಂಥ ಜಾಗಕ್ಕೆ ಸೇರಿಸು ಅಂತ. ಆಗ ನಮ್ಮ ಮಾವ ಸಂಗೀತ ಕಲಿಸ್ಬೇಕಂದ್ರೆ ಇಚ್ಛೆ ಅವ್ರಿಗೆ. ಆ ಮದಿರಿ ಮರಿಸ್ವಾಮಿ, ಆಮೇಲೆ ಸಿರಿಗೇರಿ ನಾಗನಗೌಡ ಅಂತ ಹೇಳಿ ಆಗಿನ ಕಾಲ ಒಳ್ಳೆಯ ಹಾರ್ಮೋನಿಯಂ ಕಲಾವಿದರವರು, ನಾಟಕ ಕಲಾವಿದರು, ಬಹಳ ದೊಡ್ಡ ಪ್ರಸಿದ್ಧ ಕಲಾವಿದರು ಅವಾಗ ಆಗಿನ ಕಾಲಕ್ಕೆ, ನಾವು ಸಣ್ಣ ಹುಡುಗರಿದ್ದಾಗ. ನಮ್ಮ ಮಾವನ ಗೆಳೆಯರವರು. ಅವ್ರನ್ನ ಕರ್ಕೊಂಡು ನಮ್ಮ ತಾಯಿ ತಂದೆ ನಮ್ಮ ಮಾವ ಇಬ್ಬರನ್ನ ಕರ್ಕೊಂಡು ಆಶ್ರಮಕ್ಕೆ ಬಂದು ಸೇರಿಸಿದರು. ಆ ಪ್ರಕರಣ ಗುರುಗಳು ಹೇಳ್ಯಾರ. ಆಮೇಲೆ ಈಗ ನನಗೆ ಆಶ್ರಮದಲ್ಲಿ ಸಂಗೀತ ಅಭ್ಯಾಸ ಮಾಡಿದೆ. ಆಮೇಲೆ 23 ವರ್ಷಕ್ಕೇ ಮದುವೆ ಮಾಡಿಬಿಟ್ರು ನಮಗೆ. ನಮ್ಮಪ್ಪ ಬರೀ 23 ವರ್ಷಕ್ಕೆ ಮದುವೆ ಆಗ್ಬಿಡ್ತು ನಮ್ಮದು. ನೌಕರಿ ಇದ್ದಿಲ್ಲ ನನಗೆ, ಜೀವನ ಹೆಂಗೆ ಮಾಡ್ಬೇಕು? ಸಂಗೀತದ ಮೇಲೆ ಮನೆತನ ನಡೆಸ್ಬೇಕಂದ್ರೆ ಆಗ್ತದನ್ನ? ಅವಾಗ ಆಗ್ತಿದ್ದಲ್ಲ, ಈಗ ಆಗ್ಬೋದು, ಅವಾಗ ಆಗ್ತಿದ್ದಲ್ಲ, ಭಾಳ ಕಷ್ಟ ಇತ್ತು. ಅವಾಗ ಏನು ಮಾಡ್ತಿದ್ರು, ಶ್ರಾವಣ, ಕಾರ್ತೀಕ, ಆಮೇಲೆ ನಮ್ಮ ದಸರಾ, ಈ ಕಾರ್ಯಕ್ರಮದೊಳಗೆ ಪುರಾಣಕ್ಕೆ ಹಾಡಕ್ಕೆ ಹೋಗ್ತಿದ್ದೆ ನಾನು. ಪುರಾಣಕ್ಕೆ ಹಾಡಕ್ಕೆ ಹೋಗ್ತಿದ್ದೆ. ಅವಾಗ ಅವಾಗ ಎಷ್ಟು ಬರೋ ರೊಕ್ಕ, 400 ಅಂದ್ರೆ 500 ಅಂದ್ರೆ ಭಾಳ ಆಗ್ಬಿಡ್ತು. ಎಷ್ಟು ಇದನ್ನು ತೊಗೊಂಡು ಬಂದು ನಾವು ಮನೆ ತಂದ ಜೀವನ ನಡೆಸೋದು ಹೇಗೆ ಹೇಳಿ ಇಷ್ಟು ಕಷ್ಟಪಟ್ಟೆ.
ಅದು ಹೇಳಬಾರ್ದು ಅದನ್ನು. ಒಮ್ಮೆ ಗುರುಗಳ ಹತ್ರ ಹೋದೆ, ಗದಗಿನ ವಿಜಯ ಕಲಾಮಂದಿರಕ್ಕೆ ಬಂದಿದ್ದೆ, ಎಲ್ಲ ತಿರುಗಿ ನಮಸ್ಕಾರ ಮಾಡಕ್ಕೆ ಹೋದೆ. ಗುರುಗಳು ಹೆಂಗಿದೀಪ ಅಂದರು. ನನಗೆ ಬಹಳ ಸಂಕಟ ಆಯ್ತು. ಏನು ಬಿಡ್ರಿ ಬುದ್ಧಿ, ನಾನು ಈ ಸಂಗೀತ ಕಲೀಲಾರ್ದ ಹಮಾಲ್ಯಾರು ಮಾಡಿದ್ರೆ ಬೇಸಿರ್ತಿದ್ದೇನೋ ಅಂದೆ. ಸತ್ಯ ಹೇಳ್ತೀನಿ, ಎಂದೂ ಮಾತಾಡವಲ್ಲ ನಾನು ಅವ್ರ ಹತ್ರ, ಗುರುಗಳ ಹತ್ರ. ಸಂಗೀತ ಕಲಿಯೋ ಬದಲಿ ಹಮಾಲ್ಯಾರು ಮಾಡಿದ್ರೆ ಭಾಳ ಚಲೋ ಇರ್ತಿದ್ನೇನೋ ಅಂತಂದೆ. ಅವ್ರಿಗೆ ಕಣ್ಣಾಗ ನೀರು ಬಂದು, ಕಣ್ಣಾಗ ನೀರು ಬಂದು ಅವ್ರಿಗೆ, ಹಂಗ್ಯಾಕೆ ಮಾತಾಡ್ತೀಯೋ, ನಿನಗೆ ಒಳ್ಳೇದಾಕತಿ, ನಿನಗೆ ಒಳ್ಳೇದಾಕತಿ, ಏನಾಗೋದಿಲ್ಲ, ಸುಮ್ಮನಿರು, ನಿನಗೆ ನೌಕರಿ ಸಿಗುತ್ತಂದ್ರು. ಅಂದ್ರೆ ಅವ್ರು ಎಷ್ಟು ದೊಡ್ಡವರು ನೋಡ್ರಿ, ಏನಾಗೋದಿಲ್ಲ ಸುಮ್ಮನಿರು, ನಿನಗೆ ನೌಕರಿ ಸಿಗುತ್ತಂದ್ರು. ನೌಕರಿ ಸಿಗುತ್ತಂತ ಹೇಳಿದ 6 ತಿಂಗಳೊಳಗೆ ನನಗೆ ನೌಕರಿ ಸಿಕ್ತು ಧಾರವಾಡ. ಇವು ಎಲ್ಲವನ್ನು ನಾವು ಮುಂದಿನ ವಿದ್ಯಾರ್ಥಿಗಳಿಗೆ ಇವು ಬಹಳ ದಾರಿದೀಪ, ನಾವು ತಿಳ್ಕೋಬೇಕು ಇವನ್ನೆಲ್ಲ. ಅಂದ್ರೆ ಗುರುಗಳು ಒಬ್ಬ ಶಿಷ್ಯನ ಮೇಲೆ ನಜರಿಟ್ಟರಂದ್ರೆ ಅವ ಏನಾಗ್ತಾನೆ ಅನ್ನೋದಕ್ಕೆ ನಾನೇ ಒಂದು ಕಾರಣ. ಅವ್ರ ನಜರು ನಮ್ಮ ಮೇಲೆ ಬಿದ್ದಿದ್ದಕ್ಕೆ ಏನಾಗೇನಪ್ಪ, ಇವತ್ತು ನೌಕರಿ ಸಿಕ್ತು. ಆಮೇಲೆ ಮೊದಲು ಹೈಸ್ಕೂಲ್ ನೌಕರಿ ಸಿಕ್ತು, ಆ ನಂತರ ಯೂನಿವರ್ಸಿಟಿ ಕಾಲೇಜ್ ನೌಕರಿ ಸಿಕ್ತು. ತಿಂಗಳ 2 ಲಕ್ಷ ರೂಪಾಯಿ ಸಂಬಳ ತಗೊಂಡೆ, ತಿಂಗಳ 2 ಲಕ್ಷ ರೂಪಾಯಿ ಸಂಬಳ ತಗೊಂಡೆ. ಅಂದ್ರೆ ಏನೂ ಇಲ್ಲದ ನನಗೆ ಎಲ್ಲವನ್ನೂ ಕರುಣಿಸಿದರು ಗುರುಗಳು. ಅದಕ್ಕಿಂತಲೂ ಹೆಚ್ಚಿಂದ ಇನ್ನೂ ಒಂದು ಏನಪ್ಪ ಅಂದ್ರೆ, ಇವತ್ತು ನಾನು ಇಲ್ಲಿ ಹೇಳಬೇಕಾಗ್ತದೆ ಪ್ರಸಂಗ, ನಾನು ಎಲ್ಲ ಕಡೆ ಹೇಳೋದಿಲ್ಲ. ಇವತ್ತು ಶಾಸ್ತ್ರೀಯ ಸಂಗೀತದೊಳಗೆ ಹಿಂದೂಸ್ತಾನದೊಳಗೆ ದೊಡ್ಡ ದೊಡ್ಡ ಇವತ್ತಿನ ಸಂಗೀತಗಾರರೊಳಗೆ ಪ್ರಥಮದೊಳಗೆ ಕೇಳಿ ಬರೋದ ನನ್ನ ಹೆಸರು. ಅಹಂಕಾರದಿಂದ ಹೇಳೋದಿಲ್ಲ, ನನಗದು ಬೇಕಾಗಿನೂ ಇಲ್ಲ, ನನಗದು ಬೇಕಾಗಿಲ್ಲ, ಎಲ್ಲಿ ಹೇಳಕ್ಕೂ ಹೋಗೋದಿಲ್ಲ ನಾನು. ಈ ಸ್ಥಾನದೊಳಗೆ ಹೇಳಬೇಕಾಗ್ತದೆ, ಹೇಳಿದ್ನಿ. ಹಿಂದೂಸ್ತಾನದೊಳಗೆ ಮೂರು ಮೂರು ಜನ ಸಂಗೀತ ಸಮ್ಮೇಳನ ನಡೀತಾವಂದ್ರೆ ಮೊದಲನೇದು ವೆಂಕಟೇಶ್ ಕುಮಾರ್ ದೇಖೋ ಉನ್ಕೋ ಬುಲಾವ್, ನೀವು ವೆಂಕಟೇಶ್ ಕುಮಾರ್ ಬೋಲೋ ನೈ ಅವ್ರು ದೂಸರಂಕೋ ದೇಖೋ ಅಂತ ಮೊದಲು. ಇದು ಯಾರ ಕಾರಣ? ಇದು ಗುರುಗಳ ಕೃಪಾಶೀರ್ವಾದ ಕಾರಣ. ನಾನು ಆಶ್ರಮದ ಕಲೀಲಾರ್ದ ಆ ಕಷ್ಟಕ್ಕೆ ಬಹಳ ಕಷ್ಟವಾಗ ಬೆಳಿಗ್ಗೆ 4 ಗಂಟೆಗೆ ಏಳ್ಬೇಕು, 3 ಬೆಲ್ಲ ಆಗ್ತಿತ್ತು 5 ನಿಮಿಷದೊಳಗೆ. ಆ 3 ಬೆಲ್ಲ ಆದೊಳಗೆ ಅಲ್ಲಿ ಪ್ರಾರ್ಥನೆಗೆ ಹಾಜರಾಗಬೇಕು 4 ಗಂಟೆಗೆ ಎದ್ದು. ಅವತ್ತೇನಾದ್ರು ಹಾಜರಿ ಆಗ್ಲಿಲ್ಲ ನಾವಂದ್ರೆ ಅವತ್ತು ಇಡೀ ದಿನ ಪ್ರಸಾದ ಇಲ್ಲ. ಇದನ್ನ ತಿಳ್ಕೊಡ್ರಿ, ಇಡೀ ದಿನ ಪ್ರಸಾದ ಇಲ್ಲ ಅವತ್ತು. ಒಂದು ದಿನ ಪೂರ ಬೆಳಗಿಂದ ಮಧ್ಯಾಹ್ನ ರಾತ್ರಿ ಊಟನೇ ಇಲ್ಲ ಬಂದು.
ಹಂಗಾಗಿ ನನಗೆ ಏನಾಯ್ತು, ಒಮ್ಮೊಮ್ಮೆ ಹಂಗೆ ಆಗ್ತಿತ್ತಲ್ಲ, ಬಡವಾದ್ರ ಸತಿ ಊಟ ಸಿಕ್ತು, ಒಂದು ಅಪ್ಪತ್ತು ಊಟ ಮಾಡ್ತಿದ್ದು ಮನ್ಯಾಗ. ಹಿಂಗಾದ ಕೂಡಲೇ ನಾನು ಕಲೀಲಾರ್ದ ಬಿಟ್ಟು ಹೇಳಿ ಹೇಳಿ ಹೇಳಾರ್ದ ಬಿಟ್ಟು ಅಮ್ಮ ಹೋಗ್ಬಿಡ್ತಿದ್ದೆ. ಒಮ್ಮೊಮ್ಮೆ ನಮ್ಮ ಅವ್ಗೆ ಅಪ್ಪಿಲ್ಲ, ನಮ್ಮ ಅವ್ಗೆ ಅಪ್ಪಿಲ್ಲ, ಆರಾಮಿಲ್ಲ, ನಮ್ಮ ಅಪ್ಪಗೆ ಆರಾಮಿಲ್ಲ ಅಂತೇಳಿ ಏನಾದ್ರು ಸುಳ್ಳು ಹೇಳಿ ಗುರು ಮುಂದೆ ಹೇಳಿ, ಗುರುಗಳ ಮುಂದೆ ಹೇಳಿ ಹೋಗೋದಾಗಲ್ಲ. ಆಮೇಲೆ ಅವ್ರಿಗೆ ಗೊತ್ತಾಯ್ತು, ಅಲ್ಲ ನೀನು ಸುಳ್ಳು ಹೇಳಬೇಡ, ಸುಳ್ಳು ಹೇಳಿ ನಿಂಗೆ ನೀವು ಊರಿಗೆ ಹೋಗ್ತಂದ್ರೆ ಇಲ್ಲಿ ಪ್ರಸಾದ ಅದು ಕಣ್ಣೀರ್ದವ್ರದ್ದು ದುಡ್ದಿದ್ದು ಹಂಗೆ ಅನ್ಯಾಯ ಆಗ್ತದಪ್ಪ, ಹಂಗೆ ಹೋಗಬೇಡ, ನಿಮ್ಮವ್ವ ನಿಮ್ಮಪ್ಪ ಆರಾಮಿರ್ತಾರೆ, ನೀನು ಹೋಗಬೇಡ ಅಂತಂದ್ರು ಅವರು. ನಿಮ್ಮವ್ವ ನಿಮ್ಮಪ್ಪ ಆರಾಮಿರ್ತಾರೋ, ಸುಳ್ಳು ಹೇಳ್ಬೇಡ ನೀನು ಸುಮ್ಮನೆ ಆಯ್ತಂತ ಹೇಳಿ ನಮ್ಮವ್ವ ಊರಿಗೆ ಹೋದೆ. ಒಮ್ಮೆ 3 ತಿಂಗಳಾತು ಬರಲೇ ಇಲ್ಲ. ನೋಡ್ರಿ ಗುರುಗಳು, ಇದು ಭಾಳ ವಿಚಿತ್ರ ಅದ, 3 ತಿಂಗಳಾತು ಬರಲೇ ಇಲ್ಲ. ಅಲ್ಲಿ ಒಬ್ಬ ಸೀನಿಯರ್ ಶಿಷ್ಯ ಅಗಡಿ ಪಕ್ಕೇರಿ ಸಿಗವ ಅಂತಿದ್ರು, ಅವ್ರನ್ನ ಕರೆಸಿ ಅವರು ಆಶ್ರಮದಿಂದ ದುಡ್ಡು ತಗೊಂಡು ಅವ್ನಿಗೆ ಹೇಳಿದ್ರು, ಚಾರ್ಜ್ ಕೊಟ್ರು ಅವಂಗ, ಆ ವೆಂಕಟೇಶ್ ಊರಿಗೆ ಹೋಗು, ಅವನೇನು ಕರ್ಕೊಂಬ ಅಂತೇಳಿ. 5 ಪೈಸೆ ಯಾರಿಗೂ ಕೊಡ್ತಿದ್ದಿಲ್ಲ ಆಶ್ರಮ ಬಿಟ್ಟವರು. 5 ಪೈಸೆ ಕಿಸೆದಂದು ಕೆಳಗೆ ಬಿತ್ತಂದ್ರೆ ಅರ್ಧ ತಾಸು ಅದನ್ನ ಸಿಗೋವರೆಗೂ ಹುಡುಕ್ಸಿದ್ರು, ಬಿಡ್ತಿದ್ದಿಲ್ಲ. ಸಮಾಜದ ದುಡ್ಡು ಅಂತೇಳಿ. ಸಮಾಜದ ದುಡ್ಡು 5 ಪೈಸೆ ಅಂತ ಏನು ತಿಳ್ಕೊಂಡು ನಾಲ್ಕಾಣಿ ಭಕ್ತರು ಕೊಟ್ಟಿರ್ತಾರೆ, ಅದನ್ನ ಹೆಂಗೆ ಉಪಯೋಗ ಮಾಡ್ಬೇಕು ನಾವು? ಅಂಥವರು ನನಗೆ ಅವರು ದುಡ್ಡು ಕೊಟ್ಟು ನಮ್ಮೂರಿಗೆ ಕಳಿಸಿದ್ರು. ಅವರು ಬಂದ ಅಗಡಿ ಪಕ್ಕಿರೇಶಿ ಬಂದು ನಮ್ಮೆಲ್ಲ ಮನೆಗಿದ್ವಿ ಎಲ್ಲ, ತಾಯಿ ತಂದೆ ಎಲ್ಲರಿದ್ರು. ಬಂದ ಕೂಡ ಅವಾಗ ಏನು ಮಾಡಿದ್ರು, ಹಿರಿಯ ನಮ್ಕಿಂತ ಸೀನಿಯರ್, ಏ ನಮಸ್ಕಾರಪ್ಪ, ನೀನು ದೊಡ್ಡವಿದೆ ಬಾರು, ಅಜ್ಜರು ಹೇಳಿ ಕಳ್ಸ್ಯಾರ ಅಂತ. ನೀನು ದೊಡ್ಡವರಿಯಪ್ಪ, ಅಜ್ಜರು ಹೇಳಿ ಕಳ್ಸ್ಯಾರ ಬಾ ಅಂದ್ರು. ಹೆದರಿ ಬಿಟ್ಟು ನಮ್ಮ ಅವ್ವ ನಮ್ಮಪ್ಪ ಅಂತೂ ಕಣ್ಣ ನೀರು ಬಂದವರಿಗೆ. ಆವತ್ತು ತಕ್ಷಣ ನನಗೆಲ್ಲ ತಯಾರು ಮಾಡಿದರು, ಗದ್ದಿಗೆ ಕರ್ಕೊಂಡು ಬಂದು ಮತ್ತೆ ಬಿಟ್ಟರು. ಅವಾಗ ನಾನು ನಮಸ್ಕಾರ ಮಾಡಿದೆ, ಹೋಗಬೇಡ ವೆಂಕಟೇಶ, ನಿನಗೆ ನಿಮ್ಮವ್ವ ನಿಮ್ಮಪ್ಪರಿಗೆ ಏನಾಗೋದಿಲ್ಲ, ನಾನಿದ್ದೀನಿ, ಹೋಗಬೇಡಪ್ಪ, ಇನ್ನೆಂದೂ ಹೋಗಬೇಡ. ನಿನಗೇನೋ ಒಂದು ನಾವು ಒಬ್ಬ ಸಂಗೀತಗಾರನ ಮಾಡ್ಬೇಕಂತ ನಮ್ಗೇನೋ ಇಚ್ಛೆ ಅದ, ನೀನು ಯಾಕೆ ಹೆಂಗೆ ಮಾಡ್ತೀಯ ಅಂತಂದರು. ಅವತ್ತಿಂದ ನನಗೆ ಊರಿಗೆ ಆಗಕ್ಕೂ ಹೋಗ್ಲಿಕ್ಕೆ ಆಗಲಿಲ್ಲ. ಒಂದು ವರ್ಷ ಆಯ್ತು ಹೋಗಲಿಲ್ಲ ನಾನು, 3 ತಿಂಗಳಿಗೊಮ್ಮೆ ಹೋಗಿದ್ದೆ, ಒಂದು ವರ್ಷ ಆಯ್ತು ಹೋಗಲಿಲ್ಲ. ಅವರೇ ಕರೆದ್ರು, ಹೇ ನಿಮ್ಮ ಊರಿಗೆ ಹೋಗ್ಲಿಲ್ಲ ಯಾಕೆ ಭಾಳ ದಿವಸ ಆಯ್ತು ಅಂತಂದ್ರು. ಅಂದರೆ ಗುರುಗಳು ಎಷ್ಟು ಪ್ರೀತಿ ಇದ್ರು, ಎದಕ್ಕೆ ಪ್ರೀತಿ ಇದ್ರು ಅವ್ರು. ಯಾರನ್ನಾರ ಇವು ನಾಗಲ್ಲಿ ಹೇಳಿದ್ದಲ್ಲ, ಇವನಾರವ ಇವನಾರವ ಎಂದೆನಿಸದೆ. ನಾನು ಒಂದು ಸತ್ಯ ಹೇಳ್ತೀನಿ, ಇಲ್ಲಿ ನಿಂತು ಆಶ್ರಮದೊಳಗೆ ನಾನು ಕಲ್ತು ಹೊರಗೆ ಬರೋವರೆಗೂ ವೆಂಕಟೇಶ್ ಕುಮಾರ ನೀನು ಯಾವ ಜಾತಿ ಅಂತ ಕೇಳಿಲ್ಲ ನಮ್ಮ ಗುರುಗಳು ನನಗೆ. ಈ ಸ್ಥಾನದೊಳಗೆ ನಿಂತು ಹೇಳ್ತೀನಿ, ಸತ್ಯ ಹೇಳ್ತೀನಿ. ಇದು ಯಾರ್ಯಾರು ಏನೋ ಹೇಳ್ತಾರೆ, ಕೆಲವ್ರು ಏನೋ ಹೇಳ್ತಾರೆ, ವೆಂಕಟೇಶ್ ಕುಮಾರ್ ಅಲ್ಲಿ ಹೋಗ್ತಿದ್ನಂತ, ಇಲ್ಲಿ ಬರ್ತಿದ್ನಂತ, ಅಲ್ಲಿ ಆಡ್ತಿದ್ನಂತ, ಎಲ್ಲ ಬೋಗಸ್. ಏನೇನೋ ಮಾತಾಡಕ್ಕೆ ತಮ್ಮ ಕಾರ್ಯಗಳನ್ನು ನಡೆಸ್ಕೊಳ್ಳೋ.